ಒಮ್ಮೆ ಚಂದ್ರಶೇಖರ ಸ್ವಾಮಿಗಳು ಅನ್ನೋರು ಒಬ್ಬ ಮಹಾನುಭಾವರು ಆಶ್ರಮಕ್ಕೆ ಬಂದಿದ್ದರು. ಸರಿ, ಬಂದಿದ್ದರು. ಅವ್ರು ಬಂದಾಗ ತಾನೇ ಏನೆಲ್ಲ ವಿಚಾರ ಮಾಡಿ ಎಲ್ಲ ಮಾಡಿ ಕಡೆಗೆ ಅವರು ಹೋಗ್ಲಿಕ್ಕೆ ಅಣಿಯಾದರು. ಆವಾಗ ನಾನು ಅವ್ರಿಗೆ ಕೇಳಿದೆ, ಸ್ವಾಮಿ, ತಾವು ಏನಾದರೂ ಒಂದು ಸಂದೇಶ ಬರೆದು ಕೊಟ್ಟರೆ ನಮ್ಮ ಅನುಯಾಯಿಗಳಿಗೆ ಮತ್ತು ನನಗೆ ಎಲ್ಲರಿಗೂ ಉಪಯೋಗ ಆಗ್ತದೆ, ತಾವು ಮಹಾನುಭಾವರಿದ್ದೀರಿ, ಏನೋ ಸಂದೇಶ ಬರೀರಿದಾಗ ಅಂತ ಅನ್ನೋದು ಕೊಟ್ಟೆ. ಅವರು ಅದ್ರಾಗ ಬರೆದ್ರು, ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನ್ನು ಕನಸಂದರಿ. ಇಷ್ಟ ಬರೆದು ಸಹಿ ಮಾಡಿದರು. ಆರು ನಾನೆಂದು ವಿಚಾರಿಸು, ನೋಡ್ರಿ, ಯಾರು ನಾನು ಅಂತ ವಿಚಾರ ಮಾಡು, ವಿಚಾರ ಮಾಡು, ಯಾರು ನಾನು ಅಂತ ನೋಡಿದಾಗ ವಿಚಾರ ಆಳ ಹೋದಾಗ ನೀನು ಯಾರಂತ ಗೊತ್ತಾಗ್ತದೆ. ವಿಷಮ ಸಂಸಾರವಿದನ್ನು ಕನಸಂದರಿ, ವಿಷಮ ಸಂಸಾರ ದುಃಖಮಯ ಸಂಸಾರ ಇದು. ಇವತ್ತಿರ್ತದೆ, ನಾಳೆ ಹೋಗ್ತದೆ, ಕ್ಷಣಿಕ ಕ್ಷಣಭಂಗುರ ಜೀವನ ಇದು ಸುಖ. ಈ ಕ್ಷಣಿಕ ಸುಖಕ್ಕೆ ಬಿದ್ದು ಪ್ರಪಂಚದೊಳಗೆ ಹೊರಳಾಡಬೇಡ ಪ್ರಾಣಿ. ನೀನು ನಿಜವಾಗಿ ನೀನು ಯಾರು ನೋಡು, ನೀನು ಯಾರು ನೋಡಿದಾಗ ಆಳಕ್ಕೆ ಹೋದಾಗ ಅಹಂ ಬ್ರಹ್ಮಾಸ್ಮಿ ಭಾವ ಬರ್ತದೆ ಮನುಷ್ಯನಿಗೆ. ಆವಾಗ ನಿನಗೆ ಗೊತ್ತಾಗ್ತದೆ ದೇವರು ಯಾರು ಅಂತ ಅನ್ನೋದು ಗೊತ್ತಾಗ್ತದೆ. ಆವಾಗ ನಿನಗೆ ಈ ವಿಷಮ ಸಂಸಾರದಿಂದ ಬಿಡುಗಡೆ ಆಗ್ತದೆ, ಜೀವನ ಮುಕ್ತಿ ಆಗ್ತದೆ ಅಂತ ಅದರ ತಾತ್ಪರ್ಯ. ಅಂಥ ಮಹಾನುಭಾವರು ಎರಡು ನುಡಿ ಒಳಗೆ ಮುಗಿಸ್ಬಿಟ್ರು. ಅಷ್ಟು ಅಷ್ಟು ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು, ಮನುಷ್ಯನ ಜನ್ಮ ಸಾರ್ಥಕ ಆಗ್ತದೆ.